ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಅಭಿಲಾಷ. ಮೊದಲಿಗೆ ಮುಖ್ಯಾಂಶಗಳು. ದೇವಸ್ಥಾನದ ಹತ್ತಿರ ನೆಲಕ್ಕುರುಳಿದ ಹೈಮಾಸ್ ಸೋಲಾರ್ ವಿದ್ಯುತ್ ದೀಪ. ಗೊಬ್ಬರ ಬೀಜ ವಿತರಣೆಯಲ್ಲಿ ಅಭಾವವಾದರೆ ಅಧಿಕಾರಿಯೇ ನೇರ ಹೊಣೆ. ಬೀದರ್ ನಗರದಾದ್ಯಂತ ರಸ್ತೆಗಳ ಹಾಗೂ ರಸ್ತೆ ಬದಿಗಳಲ್ಲಿಯ ಗುಂಡಿಗಳನ್ನು ಮುಚ್ಚಿ ಸಾರ್ವಜನಿಕರ ಮನವಿ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯ ಕಮಲನಗರ ಪಟ್ಟಣದ ಬಸವೇಶ್ವರ್ ಚೌಕ್ ಬಳಿಯ ಹೈಮಾಸ್ ವಿದ್ಯುತ್ ಕಂಬದ ದೀಪಗಳನ್ನು ಸರಿಯಾಗಿ ಜೋಡಿಸದೇ ಇರುವ ಕಾರಣ ದೀಪಗಳು ಜೋತಾಡುತ್ತಿದ್ದು, ಕಂಬದ ಕೆಳಭಾಗದಲ್ಲಿ ಮಹಾತ್ಮ ಬಸವೇಶ್ವರ ಅವರ ಮೂರ್ತಿ ಇದ್ದು, ಅಲಗಾಡುತ್ತಿರುವ ದೀಪಗಳು ಮೂರ್ತಿ ಮೇಲೆ ಬಿದ್ದು ಹಾನಿಗೊಳಗಾಗುವ ಸಾಧ್ಯತೆಗಳು ದಟ್ಟವಾಗಿವೆ. ಪಕ್ಕದಲ್ಲಿ ನಡೆದಾಡುವ ಜನರ ಮೇಲೆ ಬೀಳುವ ಸ್ಥಿತಿಯಲ್ಲಿದ್ದು, ಇದನ್ನು ತಕ್ಷಣವೇ ದುರಸ್ತಿಗೊಳಿಸಬೇಕು ಮತ್ತು ಕಳಪೆ ಕಾಮಗಾರಿ ಕೈಗೊಂಡಿರುವ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಕಮಲನಗರ ಪಟ್ಟಣದ ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡಲ್ಗಿ ಪಟ್ಟಣ ಸೇರಿದಂತೆ ತಾಲೂಕಿನಲ್ಲಿ ಬೀಜ ಗೊಬ್ಬರ ಅಭಾವ ಸೃಷ್ಟಿಯಾದರೆ ಅಧಿಕಾರಿಯೇ ನೇರ ಹೊಣೆ ಎಂದು ರೈತರು ಎಚ್ಚರಿಸಿದ್ದಾರೆ. ಮೇ 29ರಂದು ಕೃಷಿ ಇಲಾಖೆಯ ಸಭಾಂಗಣದಲ್ಲಿ ಜರುಗಿದ ಮಾರಾಟಗಾರರ ಹಾಗೂ ರೈತರು ರೈತ ಸಂಘಗಳ ಸಮನ್ವಯ ಸಭೆಯಲ್ಲಿ ಅಧಿಕಾರಿಗೆ ಎಚ್ಚರಿಸಿದ್ದಾರೆ.
ಯಾವುದೇ ರೀತಿಯ ತೊಂದರೆ ಆಗಲ್ಲ, ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಬಿತ್ತನೆ ಬೀಜ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಇನ್ಯಾವುದೇ ರೀತಿಯ ಪರಿಕರಗಳು ಆಗಿರ್ಬೋದು. ಸೊ ಆ ಒಂದು ಇದರಲ್ಲಿ ನಾವು ಕೂಡ ಈ ವರ್ಷ ಆಲ್ರೆಡಿ ಮುಂಚೆನೇ, ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಮುಂಚೆನೇ ನಾವು ಆಲ್ರೆಡಿ ಬಿತ್ತನೆ ಬೀಜ ಕೊಡೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ, ಶುರು ಮಾಡಿದ್ದೀವಿ. ಸೊ ಅದೇ ರೀತಿ ಗೊಬ್ಬರ ಆಗಿರ್ಬೋದು, ಬಿತ್ತನೆ ಬೀಜ ಆಗಿರ್ಬೋದು, ಇನ್ಯಾವುದೇ ಈ ಥರ ರೈತರಿಗೆ ಬೇಕಾದಂಥ ಪರಿಕರಗಳು ಆಗಿರ್ಬೋದು, ಇದರಲ್ಲಿ ಯಾವುದೇ ರೀತಿಯ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ರೈತರ ಸಂಘದವರಾಗಿರ್ಬೋದು, ರೈತರಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು ಜೊತೆಗೆ ಸೇರಿಸಿರೋದು ಏನು ಉದ್ದೇಶ ಅಂತಂದರೆ, ಎಲ್ಲರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರೆ ಯಾವ ರೀತಿ ನಾವೆಲ್ಲರೂ ಸೇರ್ಕೊಂಡು ಚೆನ್ನಾಗಿ ರೈತರಿಗೆ ತೊಂದರೆ ಆಗ್ಲಿಲ್ದಂಗೆ ಈ ಒಂದು ಮುಂಗಾರನ್ನು ಬಗೆಹರಿಸ್ಕೊಂಡು ಪರಿಹರಿಸ್ಕೊಂಡು ಯಾರಿಗೂ ತೊಂದರೆ ಆಗ್ಲಿಲ್ದಂಗೆ ಎಲ್ಲ ಉತ್ತಮ ಮುಂಗಾರು ಆಗೋಕ್ಕೆ ನಾವೆಲ್ಲರೂ ಸೇರಿಸಿ ಕೈ ಜೋಡಿಸೋಣ ಅಂತ ಹೇಳೋದಕ್ಕೋಸ್ಕರನೇ ಈ ಮೀಟಿಂಗ್ ಕರೆದಿರೋದು. ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಊರುಗಳಲ್ಲಿ 100-100 ಕ್ವಿಂಟಲ್ ಇದೆ ಸ್ಟಾಕ್. ರಾಣಿಬೆನ್ನೂರಿನ ಬೀಜ ರೈತರು ತಗೊಂಡು ಆಯ್ತು ಮಾರ್ತಾರೆ. ಆದ್ರೆ ಅದು ಬಿತ್ತನೆ ಬೀಜ ಏನಾದ್ರು ಅವ್ಯವಹಾರ ಅದು ಸರಿಯಾಗಿ ಹುಟ್ಲಿಲ್ಲ ಅಂದ್ರೆ ಅವಾಗ ಯಾರು ಹೊಣೆಗಾರರು? ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ, ಅವ್ನು ಯಾರು ಪರ್ಮಿಷನ್ ಕೊಡೋದಿಲ್ಲ. ಇನ್ನು ಇಲ್ಲಿ ಬಂದಿರತಕ್ಕಂಥ ಎಷ್ಟು ಜನ ಪರ್ಮಿಷನ್ ಇರುವಂತ ವ್ಯಾಪಾರಸ್ಥರು ಯಾರಿಗಾದ್ರೂ ಬಿಲ್ ಕೊಡ್ತಾರ ಅವರು? ಗೊಬ್ಬರ ಖರೀದಿ ಮಾಡುವಾಗ ಒಬ್ಬರಿಗೆ ಒಂದು ಬಿಲ್ GST ಆಗಿದೆ.
ಸರ್ಕಾರದ GSTಯ ಒಂದು ಪರಮಾವಧಿಗೆ ಮೇಲೆ ಅವರು ತಿಂಗಳ ತಿಂಗಳ ಮಂತ್ಲಿ ಆಡಿಟ್ ಅನ್ನ ಇವತ್ತು ಸರ್ಕಾರಕ್ಕೆ ರಿಪೋರ್ಟ್ ಕೊಡಬೇಕು. ಎಷ್ಟು ಅಮೌಂಟ್ ಇವತ್ತು, ಎಷ್ಟು ನನ್ನ ಸ್ಟಾಕ್ನಲ್ಲಿ ನಾನು ಮಾರಾಟ ಮಾಡಿದ್ದೀನಿ, ಯಾರಿಗೆ ಮಾಡಿದ್ದೀನಿ, ಎಷ್ಟು ಬೆಲೆಗೆ ಮಾಡಿದ್ದೀನಿ ಅಂತೇಳಿ, ಯಾರಿಗಾದ್ರೂ ಬಿಲ್ ಕೊಟ್ಟಿರ್ತಕ್ಕಂಥ ಇತಿಹಾಸ ಇಂಥವ್ರಿಗೆ ಕೊಟ್ಟಿದ್ದೀನಿ ಅಂತೇಳಿ ತೋರಿಸ್ಲಿ. ನಾವು ಮೀಟಿಂಗ್ ಮಾಡೋದಿಲ್ಲ ಇವತ್ತು, ನಾವು ನಿಮ್ಮನ್ನು ಕೇಳೋದಿಲ್ಲ. ಕೇಳಿದ್ರೆ ಏನಾದ್ರೂ ಒಂದು ಅಲ್ಲಿ ಕಲರ್ ಕಲರ್ ಬಣ್ಣದ ಬಣ್ಣದ ಪೇಪರ್ ಇಟ್ಕೊಂಡಿರ್ತಾರೆ, ಸಣ್ಣವು ಅಲ್ಲಿ ಗುಳಿಗೆ ಅಂಗಡಿಯಾಗ ಇರ್ತಾವಲ್ಲ ಪೇಪರ್ಗಳು, ಅಂತ ಪೇಪರ್ನಲ್ಲಿ ಬಿಲ್ಲು ಇಂಥ ಇಷ್ಟು ಚೀಲ ಇಷ್ಟು ರೇಟ್ ಅಂತೇಳಿ ಬರೆದು ಕೊಡ್ತಾರೆ. ನಾನೇ ತಂದಿನ್ರಿ, ನಂದು ಹೊಲ ಇದೆ, ನಾನೇ ಖರೀದಿ ಮಾಡುವಾಗ ಎಲ್ಲ ಎಷ್ಟು ಅಂಗಡಿಗಳಲ್ಲಿ ನಾನೇ ತಂದಿದ್ದೀನಿ. ಯಾರಿಗಾದ್ರೂ ಬಿಲ್ ಹಾಕಿ ಕೊಟ್ಟಿದ್ದಾರಾ? ಏನ್ ಮಾಡಿದ್ರಿ? ಎಷ್ಟು ಅಂಗಡಿಗಳನ್ನ ನೀವು ರೈಡ್ ಮಾಡಿದ್ರಿ, ಎಷ್ಟು ಅಂಗಡಿಗಳು ಪರ್ಮಿಷನ್ ಮಾಡಿದ್ರಿ, ಎಷ್ಟು ಅಂಗಡಿಗಳು ಆಡಿಟರ್ ತಗೊಂಡಿದ್ರಿ, ಎಷ್ಟು ಅಂಗಡಿಗಳಲ್ಲಿ ಇಷ್ಟು ವರ್ಷಗಳ ಕಾಲ ಯಾರಾದ್ರೂ ನೀವು ಹಿಂದಿರ್ತಕ್ಕಂಥ ವಾಮದೇವಯ್ಯ, ಹಿಂದಿರ್ತಕ್ಕಂಥ ಪ್ರಕಾಶ್, ಆವತ್ತಿನಿಂದ ಇರ್ತಕ್ಕಂಥ ಮಂಜುನಾಥ್ ಯಾರಾದ್ರೂ ತಗೊಂಡಿದಾರ ಇಲ್ಲಿ? ನಮ್ಮಂತ ರೈತರು ವರ್ಷ ವರ್ಷ ಹೋರಾಟ ಮಾಡ್ತೀವಿ, ವರ್ಷ ವರ್ಷ ಮನವಿ ಕೊಡ್ತೀವಿ. ಮನವಿ ಕೊಟ್ಟಾಗ ಪ್ರೋಟೋಕಾಲ್ ಪ್ರಕಾರ ಒಂದು ನಿಮ್ಮ ಮಾರಾಟಗಾರರನ್ನ ಕರಿತೀರಿ, ನಮ್ಮನ್ನೆಲ್ಲ ಕರಿತೀರಿ, ಒಂದು ಫೋಟೋಕ್ಕೆ ಪ್ರಚಾರಕ್ಕೆ ರಿಪೋರ್ಟ್ ಕೊಡ್ತೀರಿ, ಮಾಡಿವಿ ಅಂತೇಳಿ ಅಷ್ಟೇ ಸ್ಯಾಟಿಸ್ಫೈಡ್ ಮಾಡ್ತೀರಿ. ಕ್ರಮ ಏನಾಗಿದೆ? ಪ್ರತಿ ವರ್ಷ ನಡೀತಿದೆ. ನೀವು ಈ ವರ್ಷ ಬಂದಿರ್ಬೋದು, ಹೌದಾ? ನೀವು ಮತ್ತೆ ಹೋಗ್ತೀರಿ, ಪರ್ಮನೆಂಟ್ ನೀವಿರೋದಿಲ್ಲ, ಮತ್ತೆ ಮುಂದಿನ ಅಧಿಕಾರಿ ಇದೇ ಮಾಡ್ತಾರೆ. ಯಾಕೆ ಆಗ್ತಾ ಇದೆ? ನಾವು ಜನರು ಕೆಲಸ ಬದುಕು ಬಿಟ್ಟು ರೈತರು ಇಲ್ಲಿ ಹೋರಾಟ ಮಾಡಿ ಮನವಿ ಕೊಡ್ಬೇಕಾ ನಿಮಗೆ? ಮನವಿ ಕೊಟ್ಟಾಗ ಆಮೇಲೆ ನೀವು ಕ್ರಮ ಕೈಗೊಳ್ತಾ ಇದ್ದೀರಾ, ನಿಮ್ಮ ಕೆಲಸ ಏನು? ನೀವು ಯಾಕೆ ಮುಂಜಾಗ್ರತೆ ಮಾಡಬೇಕು? ನೀವು ಹೇಳ್ತಾ ಇದ್ರಿ, ಮೊನ್ನೆ 5ನೇ ತಾರೀಕಿಗೆ 25ನೇ ತಾರೀಕಿಗೆ ರೋಣಿ ಮಳೆ ಬರುತ್ತೆ ಅಂತೇಳಿ. ಅದಕ್ಕಿಂತ ಮುಂಚಿತವಾಗಿ ರೈತ ಬಿತ್ತಿದ್ದೇನೆ. ರೋಣಿ ಮಳೆಗಿಂತ ಮುಂಚೆನೆ ಆಲ್ರೆಡಿ ಹಸಿ ಸಿಗುತ್ತೋ ಇಲ್ಲ ಅಂತೇಳಿ ಮುಂಗಣ್ಣಾಗೆ ಆಲ್ರೆಡಿ ರೈತರು ಈ ಬಾರಿ ಉತ್ತಮ ಹಸಿಯಾಗಿರೋದ್ರಿಂದ ಅವಾಗಲೇ ಬೀಜ ಬಿತ್ತಿದ್ದಾರೆ. ಇವತ್ತು ಇಂಥ ಮಳೆಗೆ ಅಂತೇಳಿ ಕಾದ್ಕೊಂಡಿರ್ತಾ ಇಲ್ಲ. ಇವತ್ತಲ್ಲೇ ಬದಲಾವಣೆ ಆಗಿದೆ, ಪರಿಸ್ಥಿತಿ, ಹವಾಮಾನ ಪರಿಸ್ಥಿತಿ ಬದಲಾವಣೆ ಆಗಿದೆ, ರೈತನ ಪರಿಸ್ಥಿತಿ ಬದಲಾವಣೆ ಆಗಿದೆ. ಬರಗಾಲ ಅನಿವಾರ್ಯ, ಬೇರೆ ದಾರಿ ಇಲ್ಲ. ಇವತ್ತು ನಾವ್ ಹೇಳ್ತೀವಿ ಅವ್ರಿಗೆ, ಯಾರ ಮೇಲೆ ನೀವು ಇವತ್ತು ಬಿಲ್ ಹಾಕ್ಲಿಕ್ಕೆ ಯಾಕೆ ಹಾಕಿಲ್ಲ? ಹೋದ್ ಬಾರಿ ದೊಡ್ಡ ಹೋರಾಟಗಳಾದವು, ಸಭೆಗಳಾದವು, ಎಲ್ಲಿ ಮಾಡಿರಿ ಸರ್? ಯಾರಿಗೆ ಮಾಡಿರಿ? ಮಾಡ್ತಾ ಇಲ್ಲ. ಇಲ್ಲಿ ಬೀಜಗಳು ಏನ್ ತಾಟ್ಪುಲ್ಗಳು ಯಾರಿಗೆ ಕೊಡ್ತೀರಿ? ಕಡಿಮೆ, ಯಥೇಚ್ಛವಾಗಿ ತಾಟ್ಪುಲ್ಗಳು ತರ್ತೀರ. ತಾಟ್ಪುಲ್ಗಳಿಗೆ ಯಾವುದೋ ಯಾರಿಗೋ ಬ್ಲಾಕ್ನಲ್ಲಿ ಎಲ್ಲೋ ಯಾರೋ ಒಬ್ರಿಗೆ ಕೊಡ್ತೀರಿ. ಜನ ರೈತರು ಎಷ್ಟು ಇದ್ದಾರೆ ತಾಲೂಕಿನಲ್ಲಿ? ಕೃಷಿಯನ್ನೇ ಅವಲಂಬನೆ ಮಾಡಿರ್ತಕ್ಕಂಥ ರೈತರು ಇದ್ದಾರೆ, ಬಹಳ ಅವಶ್ಯಕತೆ ಇದೆ ತಾಟ್ಪುಲ್ಗಳು. ಏನೋ ಚೀಟೆ ಹಾಕ್ತ್ರಿ, ಒಂದು 25 ಜನಕ್ಕೆ ಕೊಡ್ತೀರಿ, ಉಳಿದರಿಗೆ ಯಾರಿಗೆ ಕೊಡ್ಬೇಕು, ಯಾರಿಗೆ ಬೇಕು, ಅವ್ರು ಎಲ್ಲಿ ಹೋಗ್ಬೇಕು? ಇಲ್ಲಿ ಎಷ್ಟು ನಾನು ಪ್ರಕಾಶ್, ಕೃಷಿ ಅಧಿಕಾರಿ ಪ್ರಕಾಶ್ ಅವರು ಇರುವಾಗಲೇ ಜೂನಿಯರ್ ಕಾಲೇಜ್ ಎದುರಿಗೆ ಆಫೀಸ್ ಇತ್ತು, ಅಲ್ಲೇನೆ ನಾವು ಮನವಿ ಕೊಟ್ಟಿದ್ದೀವಿ. ಕೂಡ್ಲಿಗಿ ತಾಲೂಕಿಗೆ ಯಥೇಚ್ಛವಾಗಿ ಕೃಷಿ ರೈತರು ಇರೋದ್ರಿಂದ ಮತ್ತು ST ಮತ್ತು SCಗಳೇ ಜಾಸ್ತಿ ಇರೋದ್ರಿಂದ ಮತ್ತು ಪರಿಶಿಷ್ಟ ಮತ್ತು ಇನ್ನು ಜನರಲ್ ಕ್ಯಾಸ್ಟ್ ಇರೋದ್ರಿಂದ ಎಲ್ಲರಿಗೂ ಸಾಕಷ್ಟು ಎಷ್ಟು ನೀವು ವರದಿ ತಗೊಳ್ರಿ, ಬೇಕಾಗಿರ್ತಕ್ಕಂಥದ್ದು ಕಳಿಸಿ, ನೀವು ಇಂಡೆಂಟು ತಗೊಂಬರ್ರಿ. ಚೀಟಿ ಹಾಕೋದು 10 ಬಂದವ 20 ಬಂದವ ಅಂತೇಳಿ ಮಾಡ್ತಾ ಇದಾರೆ. ಇದೆಲ್ಲ 15 ವರ್ಷ ಆಯ್ತು ಹೇಳಿ, ಇನ್ನೂ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಬೀದರ್ ನಗರ ಮತ್ತು ಬೀದರ್ ವಿಸ್ತೀರ್ಣ ಪ್ರದೇಶಗಳಲ್ಲಿನ ರಸ್ತೆ ಗುಂಡಿಗಳು ಮತ್ತು ರಸ್ತೆ ಬದಿಗಳಲ್ಲಿನ ರಸ್ತೆ ಗುಂಡಿಗಳನ್ನು ಮುಚ್ಚಿ ಮಳೆಯ ನೀರು ಸರಳವಾಗಿ ಚರಂಡಿಗಳಿಗೆ ಹರಿದು ಹೋಗುವ ಹಾಗೂ ಎರಡೂ ಮಗ್ಗಲು ರಸ್ತೆ ಇಳಿಜಾರು ಮಾಡುವುದಲ್ಲದೆ ರಸ್ತೆ ಬದಿಗಳಲ್ಲಿಯ ಎರಡೂ ಬದಿಯಲ್ಲಿನ ಚಂಡಿಗಳು ಸ್ಪಷ್ಟಗೊಳಿಸಿ ನೀರು ಹಾಯ್ದು ಹೋಗುವ ವ್ಯವಸ್ಥೆ ಮಾಡುವುದು. ಏಕೆಂದರೆ ಚರಂಡಿಗಳಲ್ಲಿ ತ್ಯಾಜ್ಯ ತುಂಬಿ ಮುಚ್ಚಿರುವುದರಿಂದ ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ ಮತ್ತು ರಸ್ತೆ ಅಪಘಾತಗಳು ಉಂಟಾಗುತ್ತಿವೆ ಹಾಗೂ ರಸ್ತೆ ವಾಹನ ಸವಾರರು ಹರಸಾಹಸ ಪಡೆದು ದಾಟಿ ಹೋಗಬೇಕಾಗಿದೆ. ನಾಗರಿಕರು ನಗರಸಭೆಗೆ ಪ್ರತಿ ವರ್ಷ ಕೋಟಿಗಟ್ಟಲೆ ತೆರಿಗೆ ಪಾವತಿಸಿದರೂ ಅವರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಉದಾಹರಣೆಗೆ ಬೀದರ್ಗೆ ಬರುವ ಮುಖ್ಯ ರಸ್ತೆಯ ಏರ್ಫೋರ್ಸ್ ತಿರುವಿನಿಂದ ಹೊಸ ಬಸ್ ನಿಲ್ದಾಣದ ರಿಂಗ್ ರಸ್ತೆಯ ಎರಡೂ ಬದಿಗಳಲ್ಲಿ ಸುಮಾರು 6 ಅಡಿಗಳ ಅಂತರದಲ್ಲಿದ್ದು ಹಲವಾರು ತಗ್ಗು ಗುಂಡಿಗಳಿವೆ. ಇವುಗಳು ಮುಚ್ಚಿ ರಸ್ತೆ ಅಗಲೀಕರಣ ಮಾಡುವುದು ಅವಶ್ಯಕವಿದೆ. ಅಲ್ಲದೆ ರಸ್ತೆ ಇಕ್ಕಡೆಗಳಲ್ಲಿ ಖಾಲಿ ಸೈಟುಗಳಲ್ಲಿ ತ್ಯಾಜ್ಯ ಶೇಖರಣೆ ಆಗದಂತೆ ಕ್ರಮ ವಹಿಸುವುದಲ್ಲದೆ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯತನದಿಂದ ನಗರದ ಮುಖ್ಯ ಭಾಗದ ರಸ್ತೆ ಕಡೆಗಳಲ್ಲಿಯೂ ಅಪಘಾತಗಳು ಉದ್ಭವಿಸುತ್ತಿವೆ. ಅಲ್ಲದೆ ಮಳೆಗಾಲದ ಸಮಯ ನಾಗರಿಕರಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಆಗಬೇಕು. ಏಕೆಂದರೆ ನಲ್ಲಿ ನೀರು ಪೈಪುಗಳು ಚರಂಡಿಗಳ ಮುಖಾಂತರ ಹಾಯ್ದು ಹೋಗುವುದರಿಂದ ಕಲುಷಿತ ನೀರು ನಲ್ಲಿ ನೀರಿನಲ್ಲಿ ಅಥವಾ ನಲ್ಲಿ ನೀರಿನ ಚೇಂಬರ್ನಲ್ಲಿ ಶೇಖರಣೆಯಾಗಿ ಕಾಲರಾ ರೋಗ ಉದ್ಭವಿಸುವ ಸಾಧ್ಯತೆ ಇದ್ದು ಮುನ್ನೆಚ್ಚರಿಕೆ ಕ್ರಮ ವಹಿಸುವುದು ಅವಶ್ಯವಾಗಿದೆ. ಆದ್ದರಿಂದ ನಗರಸಭೆ ಈ ಮೇಲಿನ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸಲು ಮಳೆಗಾಲದ ಮುಂಜಾಗ್ರತೆಗೆ ಸೂಕ್ತ ತಯಾರಿ ಮಾಡಿಕೊಂಡು ಬೀದರ್ ನಾಗರಿಕರಿಗೆ ಒಳ್ಳೆಯ ಸೌಲಭ್ಯಗಳು ಪೂರೈಸುವುದರ ಜೊತೆಗೆ ನಾಗರಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಎಲ್ಲ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲು ಬೀದರ್ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ವತಿಯಿಂದ ಬೀದರ್ ನಾಗರಿಕರ ಪರವಾಗಿ ವಿನಂತಿಸಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕಳೆದ 3-4 ತಿಂಗಳುಗಳಿಂದ ಸಂಬಳ ನೀಡಿಲ್ಲ ಎನ್ನಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಹಗಲು ರಾತ್ರಿ ಕಡಿಮೆ ಸಂಬಳಕ್ಕೆ ಕಾರ್ಯನಿರ್ವಹಿಸಿದರೂ ಸಂಬಳ ಸಿಗದಿರುವ ಹಿನ್ನೆಲೆಯಲ್ಲಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರು ಆರೋಗ್ಯ, ಶಿಕ್ಷಣ ಸೇರಿದಂತೆ ಹಲವು ಕ್ಷೇತ್ರಗಳ ಕಾರ್ಯಗಳನ್ನು ತಳಮಟ್ಟದಲ್ಲಿ ಮಾಡಿ ಮುಗಿಸುತ್ತಾರೆ. ಮನೆ ಮನೆಗೆ ತೆರಳಿ ಡಾಟಾ ಕಲೆಕ್ಟ್ ಮಾಡುತ್ತಿರುತ್ತಾರೆ. ಆದರೆ ಇಲಾಖೆ ಮಾತ್ರ ಅವರಿಗೆ ಸಂಬಳ ನೀಡದೆ ಸತಾಯಿಸಿದೆ ಎಂಬ ಆರೋಪ ಕೇಳಿಬಂದಿದೆ. ಮೊದಲೇ ಕಡಿಮೆ ಸಂಬಳ, ಇದರ ಮಧ್ಯೆ ಸಂಬಳವೂ ಆಗದಿದ್ದರೆ ಬದುಕು ಕಷ್ಟ ಎಂದು ಕಾರ್ಯಕರ್ತೆಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಅಂಗನವಾಡಿ ಕೇಂದ್ರಗಳಲ್ಲಿ ತರಕಾರಿ ಖರೀದಿಸಲು ದುಡ್ಡು ಬಿಡುಗಡೆ ಮಾಡುತ್ತಿಲ್ಲ. ಸರ್ಕಾರ ಹೀಗೆ ವಿಳಂಬ ಧೋರಣೆ ಅನುಸರಿಸಿದರೆ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಬೀದಿಗಿಳಿಯಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಕೇರಳದಲ್ಲಿ ಮುಂಗಾರು ಪ್ರವೇಶಕ್ಕೆ ಕ್ಷಣಗಣನೆ ಆರಂಭವಾಗಿರುವಂತೆಯೇ ಕೊಚ್ಚಿಯಲ್ಲಿ ಮೇಘಸ್ಫೋಟ ಸಂಭವಿಸಿದ್ದು, ಕೇವಲ ಒಂದು ಗಂಟೆ ಅವಧಿಯಲ್ಲಿ ಬರೋಬ್ಬರಿ 103 ಮಿಲಿಮೀಟರ್ ಮಳೆ ಸುರಿದ ಪರಿಣಾಮ ಭಾರೀ ಪ್ರವಾಹ ಪರಿಸ್ಥಿತಿ ಏರ್ಪಟ್ಟಿದೆ. ಮುಂದಿನ 24 ಗಂಟೆಗಳಲ್ಲಿ ಕೇರಳದ ಮೇಲೆ ಮಾನ್ಸೂನ್ ಆರಂಭಕ್ಕೆ ಪರಿಸ್ಥಿತಿಗಳು ಅನುಕೂಲಕರವಾಗಿ ಮುಂದುವರಿಯುತ್ತದೆ ಮತ್ತು ಅದೇ ಅವಧಿಯಲ್ಲಿ ಈಶಾನ್ಯ ರಾಜ್ಯಗಳ ಕೆಲವು ಭಾಗಗಳಲ್ಲಿ ಮಾನ್ಸೂನ್ ಮಳೆ ಮುಂದುವರಿಯುತ್ತದೆ ಎಂದು ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ಈ ನಡುವೆ ಕೇರಳದ ಕೊಚ್ಚಿಯಲ್ಲಿ ಮೇಘಸ್ಫೋಟ ಸಂಭವಿಸಿದ್ದು, ಇಲ್ಲಿ ಕೇವಲ ಒಂದು ಗಂಟೆಯಲ್ಲಿ ಬರೋಬ್ಬರಿ 103 ಮಿಲಿಮೀಟರ್ ಮಳೆ ಸುರಿದ ಪ್ರಮಾಣ ಭಾರೀ ಪ್ರವಾಹ ಪರಿಸ್ಥಿತಿ ಏರ್ಪಟ್ಟಿದೆ. ಕೊಚ್ಚಿನ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ ಮಳೆ ಮಾಪಕದಲ್ಲಿ ಮಂಗಳವಾರ ಬೆಳಗ್ಗೆ ಕೇವಲ ಒಂದು ಗಂಟೆಯಲ್ಲಿ ಸುಮಾರು 103 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಈ ಪರಿ ಮಳೆಗೆ ಮೆಗಾಸ್ಫೋಟ್ ಕಾರಣ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಅಂತೆಯೇ ರಾಜ್ಯದಲ್ಲಿ ಯಾವುದೇ ಮೆಗಾಸ್ಫೋಟ್ ಹವಾಮಾನ ಇಲಾಖೆ ದೃಢಪಡಿಸಿಲ್ಲವಾದರೂ ಒಂದು ಗಂಟೆಯಲ್ಲಿ 103 ಮಿಲಿಮೀಟರ್ ಮಳೆಯನ್ನು ದಾಖಲಿಸುವುದು ಸಾಮಾನ್ಯವಾಗಿ ಮೇಘಸ್ಫೋಟದ ಘಟನೆ ಎಂದು ವರ್ಗೀಕರಿಸುತ್ತದೆ ಎಂದು ಹೇಳಿದೆ. ಕೊಚ್ಚಿ ಸೇರಿದಂತೆ ಕೇರಳದ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಿಂದಾಗಿ ಪ್ರವಾಹ ಏರ್ಪಟ್ಟಿದ್ದು, ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕೊಟ್ಟಾಯಂ ಜಿಲ್ಲೆಯ ಭರಣಂ ಜ್ಞಾನಂ ಬಳಿ ಭೂಕುಸಿತ ಸಂಭವಿಸಿದ್ದು, ಇಲ್ಲಿ ಜೀವಹಾನಿ ಕುರಿತು ವರದಿಯಾಗಿಲ್ಲ. ಇಲ್ಲಿ ಹಲವು ಮನೆಗಳು ಸಂಪೂರ್ಣವಾಗಿ ನಾಶಗೊಂಡಿವೆ. ಇಲ್ಲಿವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಅಭಿಲಾಷ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.